ಓಂ ಶಾಂತಿ. ಮುರಳಿದ ದಿನಾಂಕ ಬದುಂಡು ಇರುವತ್ತೆರಡು ಪತ್ತು ಇರುವತ್ತೈದು. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಚೋಕ್ಲೆ ನಿಕುಲು ಎರೆಗಾಂಡಲ ತೆರಿಪವರು ಅತ್ತಂಡ ಭಾಷಣ ಮಲ್ಪರ ಬಂದಿತ್ತಂಡ ಬಾಬಾ ಬಾಬಾ ಬಂದು ಪಣೊಂದು ತೆರಿಪಲೆ. ಬಾಬನ ಮಹಿಮೆ ಮಲ್ಪಲೆ ಅಪಗ ಬಾನ ನಾಟುಂಡು. ಪ್ರಶ್ನೆ: ಬಾಬಾ ಭಾರತವಾಸಿ ಜೋಕುಲೊಟ್ಟಿಗೆ ವಿಶೇಷವಾದ ಒಯ್ನ ಕೇನುವೇರು? ಉತ್ತರ: ನಿಕುಲು ಭಾರತವಾಸಿಲು ಜೋಕುಲು ಈತ್ ಸಾಹುಕಾರರಾದುಲ್ಲರು, ಸರ್ವಗುಣ ಸಂಪನ್ನರು, ಪದ್ನಾಚಕಲ ಸಂಪೂರ್ಣ ದೇವತಾ ಧರ್ಮದಕುಲಾದುಲ್ಲರು. ನಿಕುಲು ಪವಿತ್ರಾದುಲ್ಲರು, ಕಾಮ ಕಟಾರಿನ ನಡಪೌಜರು ಪಂಡ ಕಾಮ ಕಟಾರಿನ ನಡಪೌಂದಿಚ್ಚಂಡು ಮಸ್ತ್ ಧನವಂತಾದಿತ್ತರು. ಕುಡ ನಿಕುಲು ಈತ್ ದಿವಾಲಿಲು ಎಂಚಾಯರು? ಇಂದಕ್ಕೆ ಕಾರಣ ತೆರಿತನೆ ಜೋಕುಲೆ ಎಂಚ ಗುಲಾಮಾದ ಬುರ್ತಾರ್. ಇದು ಮಾತ ಕಾಸು ಅಂತಸ್ತುನು ಒಲ್ಪ ಕಲೆಯರು. ವಿಚಾರ ಮಲ್ಪುಲೆ. ನಿಕುಲು ಪಾವನೆರೆಡ್ತು ಎಂಚ ಪತಿತಾಯರು. ನಿಕುಲು ಜೋಕುಲ ಸಹ ಇಂಚಿಂಚಿನ ಪಾತ್ರನು ಬಾಬಾ ಬಾಬಾ ಬಂದು ಪಂಡದು ಬೇತೆಕ್ಲಿಗ್ಲ ತೆರಿಪಲೆ. ಅಪಗ ಸಹಜವಾದ ಅರ್ಥ ಮಲ್ತೋನಿರು. ಓಂ ಶಾಂತಿ. ಓಂ ಶಾಂತಿ ಪಂದು ಪನ್ನಗಲ ಅವಶ್ಯವಾದ ಬಾಬನ ನೆನಪು ಬರಡು. ಬಾಬಾ ಸುರುಸುರುತ್ತ ಹೇಳಿಕೆಯಾದುಂಡು ಮನ್ಮನ ಭವ ಪಂಡ ಯಾನ ಆತ್ಮ ಅಂದು ತೇರಿದ ಬಾಬನ ನೆನಪು ಮಲ್ಪುನವು. ಅವಶ್ಯವಾದ ಸುರುಕ್ಲ ಸಹ ಪಂತೆರು ಇತ್ತೆಲ ಪನೊಂದುಲ್ಲೆರು. ನಿಕುಲು ಜೋಕುಲೆ ಬಾಬನ ತೆರಿಯೊಂದರು. ಒಲ್ಪಾಂಡಲ ಸಭೆಡು ಭಾಷಣ ಮಲ್ಪೆರ ಪೋಪರ ಬಂದಿತ್ತಂಡ ಅಕುಲಂತೂ ಅಪ್ಪನು ತೆರಿಯೊಂದು ಪೂಜೆರು. ಐನೆರ್ದವರ ಅಕ್ಲಿಗ್ಲ ಸಹ ಈ ರೀತಿ ಪನೋಡು. ಶಿವಬಾಬಾ ತೆರಿಪವರು ಆರೆ ಪತಿತ ಪಾವನಾದುಲ್ಲೇರು. ಅವಶ್ಯವಾದ ಪಾವನಾದ ಮಲ್ಪೆರಗಾತಿ ಮುಲ್ಪ ಬತ್ತದು ತೆರಿಪವರು. ಎಂಚ ಬಾಬಾ ಮುಲ್ಪ ನಿಕ್ಲೆಗ್ ಪನ್ಪೇರು, ಹೇ ಜೋಕುಲೆ ನಿಕ್ಲೆನ ಸ್ವರ್ಗದ ಮಾಲೀಕಾದ ಮಲ್ತದೆ. ನಿಕುಲು ಆದಿ ಸನಾತನ ದೇವಿ ದೇವತಾ ಧರ್ಮದಕುಲು ವಿಶ್ವದ ಮಾಲೀಕಾದುಲ್ಲರು. ಇಂದೇ ರೀತಿ ಬಾಬಾ ಪನ್ಪೇರು ಪಂದು ನಿಕುಲು ಸಹ ಪನೋಡು. ಅಂಡ ಈ ರೀತಿ ಏರ್ನ ಭಾಷಣದ ಸಮಾಚಾರಲ ಬೈದಿಜಿ. ಶಿವಬಾಬಾ ತಿರಿಪವೇರು ಏನನ್ನು ಸರ್ವಶ್ರೇಷ್ಠ ಪಂದು ಒತ್ತನವರ. ಪತಿತ ಪಾವನ ಪಂದಲ ಪನ್ಪೇರು. ಯಾನ ಭಾರತೊಡೆ ಬರ್ಪೆ ಬೊಕ್ಕ ರಾಜಯೋಗನು ಕಲ್ಪೇರೆ ಬರ್ಪೆ ಪನ್ಪೆ. ಜೋಕುಲೆ ಏನನೆ ಏನನ್ನು ಒರಿಯನೆ ನೆನಪು ಮಲ್ಪುಲೆ. ಯಾನು ಶ್ರೇಷ್ಠ ಬಾಬನು ನೆನಪು ಮಲ್ತದು ದಯಪಂಡ ಬಾಬಾ ಕೊರ್ಪುನಂಚಿನ ದಾತಾದುಲ್ಲೆರು ಅವಶ್ಯವಾದ ಭಾರತಡು ನಿಕುಲು ವಿಶ್ವದ ಮಾಲೀಕಾದುಲ್ಲರತ್ತೆ. ಬೊಕ ಹೂವೇ ಧರ್ಮ ಇಜ್ಜಂಡು ಇಂದಿನ ಬಾಬಾ ಎಂಕುಲು ಜೋಕುಲಿಗೆ ತೆರಿಪವೇರು ಕುಡ ಎಂಕುಲು ಎಂಕ್ಲೆಗ್ ತೆರಿಪವೊಂದುಲ್ಲ. ಬಾಬಾ ಪನ್ಪೇರು ನಿಕುಲು ಭಾರತವಾಸಿಲೆ ಏತು ಸಾಹುಕಾರಾದಿತ್ತರು, ಸರ್ವಗುಣ ಸಂಪನ್ನರು, ಪದ್ನಾಜು ಕಲ ಸಂಪೂರ್ಣರು, ಸಂಪೂರ್ಣ ದೇವತಾ ಧರ್ಮ ಇತ್ತನು. ನಿಕುಲು ಪವಿತ್ರಾದಿತ್ತರು, ಕಾಮಕಟರಿ ನಡಪ ಒಂದಿಜ್ಜಂಡು, ಮಸ್ತ್ ಧನವಂತಾದಿತ್ತರು. ಕುಡ ಬಾಬಾ ಕೇನುವೆರು ಜೋಕ್ಲೆ ನಿಕುಲು ಈತ್ ದಿವಾಲಿಲು ಎಂಚಾಯರು ಕಾರಣ ಗೊತ್ತುಂಡೆ. ನಿಕುಲು ವಿಶ್ವದ ಮಾಲೀಕಾದುಲ್ಲರು, ನಿಕುಲು ಇತ್ತೆ ವಿಶ್ವದ ಗುಲಾಮೆರು ದಾಯಗಾಯರು. ಮಾತೆರ್ದಲ ಸಾಲನ್ನು ಪಡೆಯೊಂದುಪ್ಪರು. ಇದು ಮಾತ ಕಾಸು ಒಲ್ಪ ಪೋಂಡು. ಎಂಚ ಬಾಬಾ ಭಾಷಣ ಮಲ್ತೊಂದುಪ್ಪೆರೋ ಅಂಚನೆ ನಿಕುಲ ಸಹ ಭಾಷಣ ಮಲ್ತಾರು. ಅಪಗ ಮಸ್ತ್ ಜನಕ್ಕೂ ಆಕರ್ಷಣೆ ಆಪುಂಡು. ನಿಕುಲು ಬಾಬನು ನೆನಪು ಮಲ್ಪುಜರು. ಆಯ್ನೆರ್ದವರ ಏರೆಗ್ಲ ಬಾಣ ನಾಟುಜಿ, ಆ ಶಕ್ತಿ ದಿಕ್ಕುಜಿ. ಇಜ್ಜಂದೆತ್ತನ ನಿಕುಲ ಒಂಜೇ ಭಾಷಣನು ಕೇಂದ್ರ ಯಾವು ಕಮಾಲಾದು ಬುಡ್ಪುಂಡು. ಶಿವಬಾಬಾ ತೆರಿಪವೇರು ಭಗವಂತೆ ಒರಿಯಾದುಲ್ಲೆರು. ಆರು ದುಃಖಹರ್ತ ಸುಖಕರ್ತಾದುಲ್ಲೆರು. ಹೊಸ ಪ್ರಪಂಚನು ಸ್ಥಾಪನೆ ಮಲ್ಪುನ ಆರಾದುಲ್ಲೆರು. ಇಂದುವೇ ಭಾರತಡು ಸ್ವರ್ಗ ಎತ್ತಡು, ವಜ್ರ ವೈಡೂರ್ಯದ ಮಹಲ್ ಎತ್ತಂಡು, ಒಂಜೇ ರಾಜ್ಯ ಎತ್ತಂಡು, ಮಾತೆರ್ಲ ಕ್ಷೀರ ಖಂಡವಾದುಲ್ಲೆರು. ಎಂಚ ಬಾಬನ ಮಹಿಮೆ ಅಪರಮಪಾರಾದುಂಡೋ ಅಂಚೆನೆ ಭಾರತದ ಮಹಿಮೆಲ ಸಹ ಅಪರಮಪಾರಾದುಂಡು. ಭಾರತದ ಮಹಿಮೆನಿ ಕೇಂದು ಖುಷಿ ಪಡೆಪೆರು. ಬಾಬಾ ಜೋಕುಲೊಟ್ಟಿಗೆ ಕೇನುವೆರು, ಜೋಕುಲೆ ಈತೊಂಜಿ ಕಾಸು ಅಂತಸ್ತುನು ಒಲ್ಪ ಕಲೆ ಉಂಡರು. ಭಕ್ತಿ ಮಾರ್ಗೊಡು ನಿಕುಲು ಏತ್ ಖರ್ಚು ಮಲ್ತೊಂದು ಬೈದರ್, ಏತೊಂಜಿ ಮಂದಿರನ್ನು ಕಟ್ಟೊಂದು ಬೈದರ್. ಬಾಬಾ ಪನ್ಪೇರು ಜೋಕುಲೆ ವಿಚಾರ ಮಲ್ಪುಲೆ ನಿಕುಲು ಪಾವನ ಪಾವನೆರ್ದು ಪತಿತೆರು ಇಂಚಾಯರು. ಬಾಬಾ ದುಃಖಡು ತಮ್ಮ ಸ್ಮರಣೆ ಮಲ್ಪುವ ಸುಖೊಟ್ಟು ಮಲ್ಪುಜ ಪಂದು ಪನ್ಪರತ್ತೆ. ಅಂಡ ನಿಕ್ಲೆನು ದುಃಖಿಯಾದ ಮಲ್ಪುನಕುಲು ಅಂಡಲ ಏರು. ಪದೇ ಪದೇ ಬಾಬನ ಪುದರ್ನು ತೆರಿಯೊಂದು ಪುಲೆ. ನಿಕುಲು ಬಾಬನ ಸಂದೇಶ ಕೊರ್ಪರು. ಬಾಬಾ ತೆರಿಪವೇರು ಯಾನಂತೂ ಸ್ವರ್ಗ ಶಿವಾಲಯನು ಸ್ಥಾಪನೆ ಮಲ್ತೆ. ಸ್ವರ್ಗುಡಿ ಲಕ್ಷ್ಮೀನಾರಾಯಣರ್ನ ರಾಜ್ಯ ಎತ್ತನತ್ತೆ. ನಿಕುಲು ಇಂದೆಲ್ಲ ಮರೆತು ಬಿಡ್ತಾರು. ನಿಕುಲಿಗೆ ಇಂದು ಸಹ ತೆರಿದಿಚ್ಚಿ ರಾಧೆ ಕೃಷ್ಣರೇ ಸ್ವಯಂವರದು ಬೊಕ್ಕ ಲಕ್ಷ್ಮೀನಾರಾಯಣರ ಪೇರು. ವಾ ಕೃಷ್ಣ ವಿಶ್ವದ ಮಾಲೀಕಾದುಲ್ಲೆನೋ ಅರೆಗ್ ನಿಕುಲು ಕಲಂಕನು ಪಾಡುವರು, ಎಂಕುಲ ಕಲಂಕನು ಪಾಡ್ದಾರು. ಯಾನ್ ನಿಕುಲ್ನ ಸದ್ಗತಿದಾತಾದುಲ್ಲೆ ಅಂಡ ನಿಕುಲು ಎನನು ನಾಯಿ ಪುಚ್ಚೆ ಕನ ಕನೋಡುಲ್ಲೇರು ಬಂದು ಪಣದು ಬಿಡ್ಪಾರು. ಜೋಕುಲೆ ನಿಕುಲು ಏತು ಪತಿತಾದು ಬಿಡ್ತಾರು. ಸರ್ವೇರ್ನ ಸದ್ಗತಿದಾತ ಪತಿತ ಪಾವನೆ ಯಾನೆ ಆದುಲ್ಲೆ ಆಂಡ ನಿಕುಲು ಪತಿತ ಪಾವನೆ ಗಂಗೆ ಬಂದು ಪಣದು ಬಿಡ್ಪಾರು. ಎನ್ನೊಟ್ಟಿಗೆ ಯೋಗ ಇಚ್ಚೆಂದಿನ ಕಾರಣ ನಿಕುಲು ನಲ್ಲ ಪತಿತಾದು ಬಿಡ್ತಾರು. ಏನನ್ನು ನೆನಪು ಮಲ್ತಾಡ ನಿಕಲ ವಿಕರ್ಮುಲು ವಿನಾಶ ಆಪುಂಡು. ಪದೇ ಪದೇ ಬಾಬನ ಪುದರ್ನ ದೆತೊಂದು ತೆರಿಪಲೆ. ಅಪಗ ಶಿವ ಬಾಬನ ನೆನಪುಪ್ಪುಂಡು. ಇಂದೇನು ಪನ್ಲೆ ಎಂಕುಲು ಬಾಬನ ಮಹಿಮೆ ಮಲ್ಪ. ಸ್ವಯಂ ಬಾಬನೇ ಪನ್ಪೆರು ಯಾನ್ ಎಂಚ ಸಾಧಾರಣ ಪತಿತ ಶರೀರಡು ಮಸ್ತ್ ಜನ್ಮದ ಅಂತಿಮುಡು ಬರ್ಪೆ. ಬೇರ್ನವೇ ಮಸ್ತ್ ಜನ್ಮ ಉಂಡು. ಬೇರೆ ಇತ್ತೆ ಎನ್ನಕ್ಲಾದುಲ್ಲೇರು. ಆಯ್ನದವರ ಈ ರಥದ ಮೂಲಕ ನಿಕ್ಲೆಗೆ ತೆರಿಪದು ಕೊರ್ಪೆ. ಬೇರೆ ತನ್ನ ಜನ್ಮನು ತೆರಿವಂತಿಚೇರು ಭಗೀರಥೆ ಬೇರಾದುಲ್ಲೇರು. ಬೇರ್ನ ವಾನಪ್ರಸ್ಥ ಸ್ಥಿತಿಟೆ ಯಾನು ಬರ್ಪೆ. ಶಿವಬಾಬಾ ಇಂಚ ತೆರಿಪೈರಂದು ಪನೋಡು. ಆಂಡ ಇಂಚಿನ ಭಾಷಣ ಏರೇನು ಇಡೆ ಮುಟ್ಟಗಲ ಕೇಂದಿಜರು. ಭಾಷಣ ಮಲ್ಪನಗ ಬಾಬನ ಪುದರ್ನೆ ದೆತೊನುಜೇರು. ಇಡೀ ದಿನ ಬಾಬನೆ ನೆನಪು ಮಲ್ಪುಜೇರು. ಬೊರ್ಚಾಂದಿನ ಪಾತೆರೊಡೆ ಉಪ್ಪುವೆರು. ಕೂಡ ಬಾಬಾ ಎಂಕ್ಲು ಇಂಚ ಭಾಷಣ ಮಲ್ತ ಎಂಕ್ಲು ಇಂದೇನು ತೆರಿಪಯ ಬಂದು ಬರಪೇರು. ಬಾಬಾ ತೆರೆಯೋನೇರು ನಲ್ಲ ನಿಗುಲು ಪಿಜಿಂದಲೆ ಕಾದುಲ್ಲರು ಕೆಲೆಂಜಿದಾತಲ ಆತಿಜರು. ಅಂಡ ಅಹಂಕಾರ ಎತಂಜುಪ್ಪುನು. ಶಿವಬಾಬಾ ಬ್ರಹ್ಮನ ಮೂಲಕ ಪನ್ಪೇರು ಪನ್ಪೇನೆ ತೆರೆಯುನುಜೇರು. ಶಿವಬಾಬನೇ ನಿಕುಲು ಮರೆತು ಪೋಪರು. ಬ್ರಹ್ಮನೊಟ್ಟಿಗೆ ಕೂಡಲೇ ಕೋಪ ಮಲ್ತುನೇರು. ಬಾಬಾ ತೆರಿಪೈರು ನಿಕುಲು ಏನನ್ನು ನೆನಪು ಮಲ್ಪುಲೆ ನಿಕಲ ಕೆಲಸ ಎನ್ನೊಟ್ಟಿಗೆ ಉಂಡು. ನಿಕುಲು ಏನನ್ನು ನೆನಪು ಮಲ್ಪು ಮಲ್ಪುಜೇರತ್ತೆ. ಅಂಡ ಬಾಬಾ ಏರಾದುಲ್ಲೇರು ಏಪ ಬರ್ಪೇರು ಪನ್ಪನವು ನಿಕಲಿಗ್ಲ ತೆರಿದಿಚ್ಚಿ. ಗುರುಕುಲು ನಿಕಲಿಗ್ ಕಲ್ಪ ಲಕ್ಷಾಂತರ ವರ್ಷಲು ಬಂದು ಪನ್ಪೇರು. ಬೊಕ ಬಾಬಾ ಕಲ್ಪಲ ಐನು ಸಾವಿರ ವರ್ಷಲು ಬಂದು ಪನ್ಪೇರು. ಪೊಸ ಪ್ರಪಂಚನೆ ಕೂಡ ಪರತಾದುಪ್ಪುಂಡು. ಪರತದನೆ ಪೊಸತಾದುಪ್ಪುಂಡು. ಇತ್ತೆ ಪೊಸ ದೆಹಲಿ ಒಲ್ಪುಂಡು. ದೆಹಲಿ ಏಪ ಸ್ವರ್ಗವಾದಿತ್ತುಂಡು ಅಪಗ ಪೊಸ ದೆಹಲಿ ಪಂದು ಪನ್ಪೇರು. ಪೊಸ ಪ್ರಪಂಚಡು ಜಮುನಾ ನದಿತ ಪಂಡ ಜಮುನಾ ಸುದೇತ ಕೈತಳ್ಡು ಪೊಸ ದೆಹಲಿ ಇತ್ತನು. ಅಲ್ಪ ಲಕ್ಷ್ಮೀ ನಾರಾಯಣರ್ನ ಮಹಾಳ್ ಇತ್ತನು, ಸ್ವರ್ಗ ಇತ್ತನು. ಇತ್ತೆ ಸ್ಮಶಾನ ಎರೆಂಡು ಮಾತಲ ಭಸ್ಮ ಎರುಂಡು. ಆಯ್ನೆರ್ದವರ ಬಾಬಾ ತಿರಿಪೇರು. ಸರ್ವಶ್ರೇಷ್ಠ ಬಾಬಾಯಿನ ಏನನ್ನು ನೆನಪು ಮಲ್ತಾರಡ ಪಾವನಾಪರು. ಏಪಲ ಇಂಚ ಬಾಬಾ ಬಾಬಾ ಬಂದು ತೆರಿಪದು ಕೊರ್ಲೆ. ಬಾಬನ ಪುದರ್ನೆ ತೆರಿಯುನುಜೀರು. ಆಯ್ನೆರ್ದವರನ್ನೇ ನಿಕುಲು ಪನ್ಪುನೇನು ಏರ್ಲಾ ಕೇನುಜೇರು. ಬಾಬನ ನೆನಪು ಇಜ್ಜಂದಿನ ಕಾರಣ ನಿಕ್ಲೆಡ್ಲ ಈ ಹರಿತ ಜಿಂಜುಜಿ.
ದೇಹಾಭಿಮಾನೋಡು ಬತ್ತು ಬುಡ್ಪರು. ಬಂಧನೊಡುಪ್ಪುನಕುಲು ಏರು ಪೆಟ್ಟು ತಿನ್ಪರೋ ಅಕುಲು ನಿಕ್ಲೆರ್ದುಲ ಹೆಚ್ಚ ನೆನಪುಡುಪ್ಪೇರು. ಏತೊಂಜಿ ಬೊಬ್ಬೆ ಪಾಡುವೆರು. ಬಾಬಾ ತೆರಿಪೇರು ನಿಕುಲು ಮಾತೆರ್ಲ ದ್ರೌಪದಿಯರಾದುಲ್ಲರತ್ತೆ. ಈತೆ ನಿಕ್ಲೆನ್ ಅಪವಿತ್ರ ಆಪುನೆರ್ದು ರಕ್ಷಣೆ ಮಲ್ಪೆ. ಮಾತೆರಡ್ಲ ಕೆಲವರು ಇಂಚಿನಕುಲು ಉಪ್ಪೇರು. ಏರೆಗ್ ಕಲ್ಪದ ಪಿರವುಡ್ಲ ಸಹ ಪೂತನ ಇಂಚಿನ ಪುದರ್ನು ಕೊರ್ತೇರು. ನಿಕುಲು ಮರೆತು ಬರ್ತಾರು. ಬಾಬಾ ತೆರಿಪೇರು ಭಾರತ ಶಿವಾಲಯದುಪ್ಪನಗ ಇಂದಕ್ಕೆ ಸ್ವರ್ಗ ಪಂದು ಪನೊಂದಿತ್ತರು. ಮುಲ್ಪಂತು ಏರ್ನ ಕೈತಲ್ಲ ಇಲ್ಲಲು ವಿಮಾನಲು ಇಂಚಿನಕುಲು ಇಂಚಿನ ಉಪ್ಪುಡೋ ಅಕುಲು ಎಂಕ್ಲು ಸ್ವರ್ಗುಡುಲ್ಲ ಬಂದ ತೆರಿವಿರು. ಏತೊಂಜಿ ಮೂಢಮತಿಯಾದುಲ್ಲೇರು. ಪ್ರತಿಯೊಂಜಿ ಪಾತೆರಡು ಬಾಬಾ ತೆರಿಪವೇರು ಪಂದು ಪನ್ಲೆ. ಈ ಹಠಯೋಗಿಲು ನಿಕಲೆಗ್ ಮುಕ್ತಿನ ಕೊರ್ರೆ ಸಾಧ್ಯ ಇಜ್ಜಿ. ಏಪ ಸರ್ವೇರ್ನ ಸದ್ಗತಿಯ ತವರಿ ಆದುಲ್ಲೇರು. ಐರ್ದವರ ನಿಕುಲು ದಯಗಾದ ಗುರುಕುಲೇನು ಮಲ್ತೊನರು. ನಿಕುಲು ಸನ್ಯಾಸಿ ಅವಡೆ ಅತ್ತು ಹಠಯೋಗಿನ ಹಠಯೋಗದ ಬಗ್ಗೆ ಬ್ರಹ್ಮತತ್ವಡು ಲೀನ ಅವಡೆ. ಏರ್ಲ ಲೀನಾಯರೆ ಸಾಧ್ಯ ಇಜ್ಜಿ. ಮಾತೆರ್ಲ ಪಾತ್ರನ ಅಭಿನಯ ಮಲ್ಪೊಡು. ಮಾತಾ ಪಾತ್ರಧಾರಿಗಳು ಅವಿನಾಶಿಯಾದುಲ್ಲೇರು. ಇಂದು ಅನಾದಿ ಅವಿನಾಶಿ ನಾಟಕ ಆದುಂಡು. ಮುಲ್ಪ ಏರೆಗ್ಲ ಮೋಕ್ಷ ತಿಕ್ಕೆರೆ ಸಾಧ್ಯ ಇಜ್ಜಿ. ಬಾಬಾ ತೆರಿಪೇರು ಯಾನೆ ಸಾಧ ಸಾಧುನ್ಲ ಉದ್ಧಾರ ಮಲ್ಪೆರೆ ಬರ್ಪೆ. ಐದವರ ಪತಿತ ಪಾವನಿ ಗಂಗೆಯರೆ ಇಂಚ ಸಾಧ್ಯ. ಪತಿತ ಪಾವನೆ ಪಂದು ನಿಕುಲು ಎಂಕ್ ಪನ್ಪರತ್ತೆ. ಎನ್ನೊಟ್ಟಿಗೆ ನಿಕಲ ಬುದ್ಧಿಯೋಗ ದೂರ ಆದುಪ್ಪುನ ಕಾರಣ ಈ ರೀತಿ ಆಪುಂಡು. ಇತ್ತೆ ಕೂಡ ಎನ್ನೊಟ್ಟಿಗೆ ಬುದ್ಧಿಯೋಗ ಒಂದಿಲೆ ಅಪಗ ವಿಕರ್ಮಲು ವಿನಾಶ ಆಪುಂಡು. ಮುಕ್ತಿ ಧಾಮಡು ಪವಿತ್ರ ಆತ್ಮರುಪ್ಪೇರು. ಇತ್ಯಂತ ಇಡೀ ಪ್ರಪಂಚ ಪತಿತಾದುಂಡು. ಪಾವನ ಪ್ರಪಂಚದ ಬಗ್ಗೆ ನಿಕ್ಲೆ ತೆರಿದಿನ ಇಜ್ಜಿ. ನಿಕುಲು ಮಾತೆರ್ಲ ಪೂಜಾರಿ ಆದುಲ್ಲರು. ಪೂಜ್ಯರು ಏರೋರಿಲ ಇಜ್ಜಿ. ಇಂಚ ನಿಕುಲು ಬಾಬನ ಪುದರ್ದು ಮಾತೆರೆನ್ಲ ಜಾಗೃತ ಮಲ್ಪಲಿ. ವಾ ಬಾಬಾ ವಿಶ್ವದ ಮಾಲೀಕಾದು ಮಲ್ಪೆರೋ ಅರೆಗೆ ನಿಕುಲು ನಿಂದನೆ ಮಲ್ಪರು. ಶ್ರೀಕೃಷ್ಣ ಎಲ್ಯ ಬಾಲೆ ಸರ್ವಗುಣ ಸಂಪನ್ನ ಐದವರ ಆಯೆ ಆ ಕರ್ತವ್ಯನು ಮಲ್ಪೆರೆ ಎಂಚ ಸಾಧ್ಯ? ಕೃಷ್ಣ ಮಾತೆರ್ನಲ ಅಪ್ಪ ಎಂಚಾಪೆ? ಭಗವಂತೆ ಒರಿಯೇ ಉಪ್ಪಿರತ್ತೆ. ಇಡೆ ಮುಟ್ಟಗ ಎನ್ನ ಶ್ರೀಮತಲೆಕ ನಡಪುಜೆರೋ ಪಂಡ ಓಡೆ ಮುಟ್ಟ ಎನ್ನ ಶ್ರೀಮತಲೆಕ ನಡಪುಜೆರೋ ಅಡೆ ಮುಟ್ಟ ಪಾಪ ಎಂಚ ಜಪ್ಪುನು ವಾ ಗತಿಯಾಪುನು. ಆಯ್ನೆರ್ದವರನೆ ಯಾನು ಕೂಡ ಬರೋಡಾಪುಂಡು. ನಿಕುಲು ಏತೊಂಜಿ ಧರ್ಮಭ್ರಷ್ಟರು ಕರ್ಮಭ್ರಷ್ಟ ಅದು ಬಿಡ್ತಾರೆ. ತೆರಿಪಲೆ ಹಿಂದೂ ಧರ್ಮನು ಏರು ಏಪ ಸ್ಥಾಪನೆ ಮಲ್ತೇರು. ಎಂಚ ಎಡ್ಡೆ ಗಂಠ ಘೋಷವಾದ ಭಾಷಣ ಮಲ್ಪುಲೆ. ನಿಕ್ಲೆ ಪದೇ ಪದೇ ಬಾಬನ ನೆನಪೇ ಬರ್ಪುಜಿ. ನಿಕ್ಲೆಡ ಎಂಚ ಬಾಬನೆ ಬತ್ತದ ಭಾಷಣ ಮಲ್ಪೇರು. ಬಾಬಾ ಮಸ್ತ್ ಸಹಯೋಗ ಕೊರೊಂದುಪ್ಪೇರು ಬಂದು ಕೆಲವೊಂದ್ಸರಿ ಕೆಲ ಕೆಲವರು ಬರೆಪೇರು. ನಿಕುಲು ನೆನಪದ ಯಾತ್ರೆಡು ಪೂಜರು. ಐನಿರ್ದವರನೆ ಪಿಜಿಂದ ಮಾರ್ಗದ ಸರ್ವಿಸ್ ಮಲ್ಪರು. ಬಾಬನ ಪುದರ್ನ ದೆತೊನ್ಲೆ ಬೇತಕ್ಲೆಗ್ ಬಾನ ನಾಟುಂಡು. ಬಾಬಾ ತೆರಿಪವೆರು. ಜೋಕ್ಲೆ ನಿಕ್ಲೆ ಆಲ್ ರೌಂಡ್ ಎನ್ಪತ್ನಾಲು ಜನ್ಮದ ಚಕ್ರನ್ ತಿರುಗುದರು. ಐನಿರ್ದವರ ಯಾನ್ ಬತ್ತದು ನಿಕ್ಲೆಗ್ ತೆರಿಪೋಡಾಪುನು. ಯಾನ್ ಭಾರತಡೆ ಬರ್ಪೆ. ಏರು ಪೂಜ್ಯಾದುಲ್ಲೇರೋ ಅಕುಲು ಪೂಜಾರಿ ಆಪೇರು. ಯಾನಂತೂ ಪೂಜ್ಯಾವಡು ಪೂಜಾರಿ ಅವಡು ಆಪುಜಿ. ಬಾಬಾ ಪನ್ಪೇರು ಬಾಬಾ ಪನ್ಪೇರು ಪಂದು ಇಂದೇನೆ ಪನೊಂದುಪ್ಪೊಡು. ಏಪ ನಿಕುಲು ಇಂಚ ಭಾಷಣ ಮಲ್ಪರೋ ಐನ ಎಂಕುಲು ಕೇನ್ವನೋ ಅಪಗ ನಿಕುಲು ಪಿಜಿನರ್ದು ಕೆಲಂಜಿದಲಕಾದುಪ್ಪರು ಪಂದು ತೆರಿವುನೆ. ಬಾಬಾ ತೆರಿಪೇರು ಯಾನ್ ನಿಕಲೆಗ್ ಓದವೆ. ಕೇವಲ ನಿಕುಲು ಎನ ನೊರಿಯನೆ ನೆನಪು ಮಲ್ಪೊಡು. ಈ ರಥದ ಮೂಲಕ ನಿಕಲೆಗ್ ಕೇವಲ ಈತೆನೆ ತೆರಿಪವೆ. ಈ ರಥನು ನೆನಪು ಮಲ್ಪಲೆಕ್ಕೆಜ್ಜಿ. ಬಾಬಾ ಇಂಚ ಪನ್ಪೇರು, ಬಾಬಾ ಇಂಚ ತೆರಿಪದ್ ಕೊರ್ಪೇರು ಪಂದು ಪಣೊಂದು ಭಾಷಣ ಮಲ್ತದ್ದು ತೂಲೆ. ನಿಗಲ ಪ್ರಭಾವ ಏತೊಂಚಿ ಬೀರುಂಡು. ಬಾಬಾ ತೆರಿಪವೆರು. ದೇಹ ಸಹಿತವಾದ ಮಾತದ ಸಂಬಂಧದ ಬುದ್ಧಿಯೋಗೊಂದೆಪ್ಪುಲೆ. ಎನ ದೇಹನ್ಲ ಬುಡಿಯರ್ಡ ತನ್ನ ದೇಹನ್ಲ ಬುಡಿಯರ್ಡ ಒರಿಯುನು ಕೇವಲ ಆತ್ಮ. ಆಯ್ನೆರ್ದವರ ನಿಕ್ಲೇನ ಆತ್ಮ ಅಂದು ತೇರಿದು ಬಾಬಾ ಆಯ್ನ ಏನನ್ನು ನೆನಪು ಮಲ್ಪುಲೆ. ಅಹಂ ಬ್ರಹ್ಮಾಸ್ಮಿ ಎಂಕುಲು ಮಾಯೆಗ್ ಮಾಲೀಕ ಆದುಲ್ಲ ಪಂದು ಕೆಲವರು ಪನ್ಪೇರು. ಬಾಬಾ ತೆರಿಪೇರು ಮಾಯೆ ಪಂದು ಒಯ್ಕ್ ಪನೊಡಾಪುನು, ಸಂಪತ್ತು ಪಂದು ಒಯ್ಕ್ ಪನೊಡಾಪುನು ಪನ್ಪುನೆಲ್ಲ ನಿಕುಲು ತೆರಿಯೊಂದಿಚರು. ನಿಕುಲು ಕಾಸುಗು ಮಾಯೆ ಪಂದು ಪನ್ಪರು. ಕಾಸುದ ಮಿತ್ತದ ಮೋಹ ಮಾಯೆಯಾದುಂಡು. ಇಂಚೆಂಚ ನಿಕುಲು ತೆರಿಪವಲಿ ಮಸ್ತ್ ಎಡ್ಡೆಡ್ಡೆ ಜೋಕುಲ ಸಹ ಮುರುಳಿನೇ ಓದುಜೇರು. ಬಾಬನ ನೆನಪು ಮಲ್ಪುಜೆರು. ಐನೇರ್ದವರ ಬಾನ ನಾಟುಜಿ. ದಯಪಂಡ ನೆನಪುದ ಬಲ ತಿಕ್ಕುಜಿ. ನೆನಪುರ್ದೆ ಬಲ ತಿಕ್ಕುಂಡು. ಯೋಗ ಬಲುರ್ದೆ ನಿಕುಲು ವಿಶ್ವದ ಮಾಲೀಕ ಆದುಪ್ಪರು ಜೋಕುಲೆ. ಪ್ರತಿ ಪಾತೆರಡು ಬಾಬನ ಪುದರ್ನ ದೆತೊನೊಂದುಪ್ಪುಲೆ. ಅಪಗ ಏಪಲ ಏರ್ಲ ಎಂಚಿನೆಲ್ಲ ಪಂಡ್ರೆ ಸಾಧ್ಯ ಇಜ್ಜಿ. ಸರ್ವೆರೆಗ್ ಭಗವಂತೆ ಬಾಬಾ ಒರಿಯೇ ಆದುಲ್ಲೆರೆ ಅತ್ತು ಮಾತೆರ್ಲ ಭಗವಂತೆರೆ. ಎಂಗುಲು ಇಂಚಿನ ಸನ್ಯಾಸಿನ ಅನುಯಾಯಿ ಅದುಲ್ಲ ಪಂದು ಕೆಲವರು ಪನ್ಪೆರು. ಅಕುಲು ಸನ್ಯಾಸಿಲು ನಿಕುಲು ಗ್ರಾಸ್ತಿ ಆದುಲ್ಲರು. ಐನೇರ್ದವರ ನಿಕುಲು ಅಕ್ಲೆಗ್ ಅನುಯಾಯಿಲು ಎಂಚಾಪರು. ಸುಳ್ಳು ಮಾಯೆ ಸುಳ್ಳು ಕಾಯ ಮಾತಲ ಸುಳ್ಳು ಸಂಸಾರ ಪಂದ್ ಪನ್ಪೆರು. ಸತ್ಯ ಒರಿಯೇ ಬಾಬಾ ಆದುಲ್ಲೆರು. ಆರು ಓಡೆ ಮುಟ್ಟ ಬರ್ಪುಜೆರೋ ಅಡೆ ಮುಟ್ಟಗ್ಲ ಎಂಕುಲು ಸತ್ಯವಂತಾಯರೆ ಸಾಧ್ಯ ಇಜ್ಜಿ. ಮುಕ್ತಿ ಜೀವನ್ ಮುಕ್ತಿ ದಾತಲ ಒರಿಯೇ ಆದುಲ್ಲೆರು. ಐದವರ ಎಂಕುಲು ಅರೆಗ್ ಅನುಯಾಯಿಲಾಯರೆ ಆರು ಎರಾಂಡಲ ಮುಕ್ತಿ ಕೊರ್ಪೆರು. ಬಾಬಾ ತೆರಿಪೇರು ಎಂದು ಸಹ ಡ್ರಾಮದು ಇತ್ತುಂಡು. ಇತ್ತೆ ಎಚ್ಚರವಾದ ಕಣ್ಣು ದೆಪ್ಪುಲೆ. ಬಾಬಾ ಈ ರೀತಿ ಪನ್ಪೇರು ಪಂದು ಪನ್ಪುನೇರ್ದವರ ನಿಕುಲು ಪಾರಾಪರು. ಏರ್ಲ ನಿಕಲ್ನ ಕೈತಲ್ ವಾದ ಮಲ್ಪುಜಿರು. ತ್ರಿಮೂರ್ತಿ ಶಿವ ಬಾಬಾ ಪಂದ್ ಪನೊಡು. ಕೇವಲ ಶಿವ ಪಂದತ್ತು ತ್ರಿಮೂರ್ತಿನ ಏರ್ ರಚನೆ ಮಲ್ತಿರು. ಬ್ರಹ್ಮನ ಮೂಲಕ ಸ್ಥಾಪನೆ ಏರ್ ಮಲ್ಪವಿರು. ಬ್ರಹ್ಮ ರಚಯಿತನೆ ಇಂಚ ನಶೆರ್ದು ಪನ್ಲೆ ಅಪಗ ಕೆಲಸ ಮಲ್ಪರು. ಇಜ್ಜಿ ಪಂದಿತ್ತನ್ನ ದೇಹಾಭಿಮಾನೋಡು ಬತ್ತದು ಭಾಷಣ ಮಲ್ಪರು. ಬಾಬಾ ತೆರಿಪೇರು ಇಂದು ಮಸ್ತ್ ಧರ್ಮದ ಕಲ್ಪವೃಕ್ಷ ಪಾತುಂಡು. ಸುರುಸುರುತವು ದೇವಿ ದೇವತಾ ಧರ್ಮ ಆದುಂಡು. ಆ ದೇವತಾ ಧರ್ಮ ಇತ್ತೆ ಒಲ್ಪ ಪೋಂಡು. ಲಕ್ಷಾಂತರ ವರ್ಷಲು ಬಂದು ಪಣದು ಬುಡ್ಪಿರಾಂಡ ಇಂದು ಐನು ಸಾವಿರ ವರ್ಷದ ಪಾತೆರಾದುಂಡು. ನಿಕಲಕಲ ಮಂದಿರನ್ನು ಕಟ್ಟವಂದು ಉಪ್ಪರು. ಪಾಂಡವರು ಬೊಕ್ಕ ಕೌರವರನ ಲಡೈ ಆಂಡು ಪಂದು ತೋಚಿಪವೇರು. ಪಾಂಡವರು ಪರ್ವತದ ಮಿತ್ತು ಕರದು ಪೋಯಿರು ಬೊಕ್ಕ ದಾದಾಂಡು. ಯಾನ್ ಎಂಚ ಹಿಂಸೆನು ಮಲ್ಪಡು, ಯಾನಂತೂ ನಿಕ್ಲೇನು ಅಹಿಂಸಕ ವೈಷ್ಣವ ಆದ್ ಮಲ್ಪೆ. ಕಾಮ ಕಟರಿನ ನಡಪ ಒಂದೆ ಉಪ್ಪುನಂಚಿನಕ್ಲೆಗ್ ವೈಷ್ಣವರು ಪಂದು ಪನ್ಪೆರು. ಅಕ್ಲು ವಿಷ್ಣುನ ವಂಶಾವಳಿಯಾದುಲ್ಲೇರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದ ತಿಕ್ಕಿನ ಜೋಕ್ಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲಿಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲಿಗೆ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಸರ್ವೀಸ್ಡ್ ಸಫಲತೆಯನ್ನು ಪ್ರಾಪ್ತಿ ಮಲ್ತೊಂಡ್ರೆ ಅಹಂಕಾರನು ಬುರ್ದು ಪ್ರತಿ ಪಾತೆರಡು ಬಾಬನ ಪುದರ್ನು ದೆತೊನೊಡಾಪುಂಡು. ನೆನೆಪುಡಿತದು ಸೇವೆ ಮಲ್ಪಡಾಪುಂಡು. ಪರಚಿಂತನೆಡು ತನ್ನ ಸಮಯನು ಕಳೆಯೊಂಡ್ರೆ ಬಲ್ಲಿ. ಸತ್ಯ ಸತ್ಯ ವೈಷ್ಣವ ಅವಡಾಪುಂಡು. ಒವ್ವೇ ಹಿಂಸೆ ಮಲ್ಪೆರೆ ಬಲ್ಲಿ. ದೇಹ ಸಹಿತ ಮಾತ ಸಂಬಂಧದ ಬುದ್ಧಿಯೋಗೊಂಡು ದೆಪ್ಪಡಾಪುಂಡು. ವರದಾನ. ಹಾಜಿದ ಪಾಠದ ಮೂಲಕ ಸೇವೆಡು ಮಹಾನಾಪನಂಚಿನ ಸರ್ವಿರದ್ದು ಆಶೀರ್ವಾದಗು ಪಾತ್ರ ಭವ. ಒವ್ವೇ ಸೇವೆ ಖುಷಿ ಅತ್ತಂಡ ಒಲವರ್ದು ಮಲ್ತೊಂದು ಅತ್ತಂಡ ಗಮನ ಉಪ್ಪಡು. ಯಾನು ಎಂಚಿನ ಸೇವೆ ಮಲ್ತೊಂದು ಉಪ್ಪ ಐಟ್ I ಐಟ್ ಮಾತೆರ್ನಲ ಆಶೀರ್ವಾದ ಪ್ರಾಪ್ತಿಯಾವಡು. ಒಲ್ಪ ಆಶೀರ್ವಾದ ಉಪ್ಪುಂಡು ಅಲ್ಪ ಪರಿಶ್ರಮ ಉಪ್ಪುಜಿ. ಇತ್ತೆ ಇಂದುವೆ ಲಕ್ಷ್ಯ ಉಪ್ಪಡು. ಏರೇ ಸಂಪರ್ಕಡು ಬರಡು ಅಕ್ಲೆರ್ದು ಆಶೀರ್ವಾದ ಪಡೆಯೊಂದು ಪೋಲಿ. ಹಾನ್ಜಿ ಪನ್ಪುನ ಪಾಠನೆ ಆಶೀರ್ವಾದ ಪಡೆಯರೆ ಸಾಧನವಾದುಂಡು. ಅಕುಲು ತಪ್ಪುನೆ ಮಲ್ತರ್ಡಲ ಆಂಡಲ ಅಕ್ಲೆಗ್ ತಪ್ಪು ಬಂದು ಪಂಡದು ನೂಕುದು ಬುಡ್ಪುನ ಬದಲು ಆಶ್ರಯ ಕೊರ್ದು ಉಂತಲೆ ಸಹಯೋಗಿಯಲೆ. ಅಪಗ ಅಕ್ಲೆರ್ದಲ ಸಹ ಸಂತುಷ್ಟತೆದ ಆಶೀರ್ವಾದ ತಿಕ್ಕುನು. ಏರ ಆಶೀರ್ವಾದ ದೆತೊನ್ನೆಟ್ಟು ಮಹಾನಾಪೆರು ಅಕುಲು ಸ್ವತಃ ಮಹಾನಾಪೆರು. ಸ್ಲೋಗನ್: ಹಾರ್ಡ್ ವರ್ಕರ್ ಜೊತೆ ಜೊತೆ ತಮ್ಮ ಸ್ಥಿತಿನ ಸಹ ಶಕ್ತಿಶಾಲಿಯಾದ ಮಲ್ತೊನ್ನ ಲಕ್ಷ್ಯಂ ದಿವೊನ್ಲೆ. ಅವ್ಯಕ್ತ ಸೂಚನೆ: ಸ್ವಯಂನ ಬೊಕ್ಕ ಸರ್ವೇರ್ನ ಪ್ರತಿ ಮನಸ್ಸ ಮೂಲಕ ಯೋಗದ ಶಕ್ತಿದ ಪ್ರಯೋಗ ಮಲ್ಪುಲೆ.
ಯೋಗದ ಪ್ರಯೋಗ ಪಂಡ ತಮ್ಮ ಶುದ್ಧ ಸಂಕಲ್ಪದ ಪ್ರಯೋಗ ಶರೀರದ ಮಿತ್ತು, ಮನಸ್ಸದ ಮಿತ್ತು, ಸಂಸ್ಕಾರದ ಮಿತ್ತು ಅನುಭವ ಮಲ್ತೊಂದು ದುಂಬು ಪೋಂದು ಪೋಲೆ. ಇಂದೆಟ್ಟು ಒರಿಯನ್ ಒರಿಯನು ತೂವೊರ್ಚಿ, ಮೊಕುಲು ಎಂಚಿನ ಮಲ್ಪೆರು, ಮೊಕುಲು ಮಲ್ಪುಜೆರು, ಪರತ್ತದಕುಲು ಮಲ್ತು ಮಲ್ಪೆರು ಅತ್ತು ಇಜ್ಜೆ ಇಂದೆನ ತೂವೊರ್ಚಿ. ಸುರುಕು ಯಾನ್ ಈ ಅನುಭವಡು ದುಂಬು ಬರಡು. ದೇಪಂಡ ಇದು ತಮ್ಮ ಆಂತರಿಕ ಪುರುಷಾರ್ಥದ ಪಾತೆರಾದುಂಡು. ಏಪ ಇಂಚಿನ ವ್ಯಕ್ತಿಗತ ರೂಪೊಡು ಈ ಪ್ರಯೋಗಡು ಇತ್ತದು ಬುಡುಪಾರು, ವೃದ್ಧಿನ ಪಡೆಪೆರು. ಅಪಗ ಒರಿಯೊರಿಯನ ಶಾಂತಿದ ಶಕ್ತಿದ ಸಂಘಟನೆ ರೂಪೊಡು ವಿಶ್ವದ ದುಂಬು ಪ್ರಭಾವ ಬೂರುಂಡು. ಚ ಓಂ ಶಾಂತಿ.